ಹಾ?
ಹೆಸರು?
ಸಲ್ಮಾನ್ ಪಾಷಾ.
ಊರು?
ದುಬ್ಗಟ್ಗೆ.
ಎಷ್ಟೆಲ್ಲ ಆಗೋಣ?
ಎರಡಲ್ಲ ಅಣ್ಣ.
ಹೇಳಲು ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಣ್ಣ?
ಅಣ್ಣ, ನಮ್ಮ ತಾತನ ಕಾಲದಿಂದನೂ ನಾವು ಕಟ್ತಾ ಇದೀವಿ.
ಕಟ್ತಾ ಇದ್ದೀನಿ.
ಹೌದಣ್ಣ.
ನೀವು ಮುಸ್ಲಿಮ್ಸ್ ಅವರಾಗಿ ಇವತ್ತು ಚೆನ್ನಾಗಿ ಕಟ್ತಾ ಇದ್ದೀರಾ, ಅದ್ರ ಬಗ್ಗೆ ವಿಚಾರ?
ಅಣ್ಣ, ಜಾತಿ ಯಾವ್ದಾದ್ರೆ ಅಣ್ಣ, ಬಸಪ್ಪನ ಸೇವೆ ಮಾಡ್ಬೇಕು, ಮಾಡ್ತಾ ಇದೀವಿ.
ಕೆಲವರು ಹೇಳ್ತಾರೆ ಅವರು ಸಾಕೋದಿಲ್ಲ, ಕಟ್ಟೋದಿಲ್ಲ, ಇದ್ ಮಾಡ್ತಾರೆ ಅಂತ.
ಅಣ್ಣ, ಒ- ಅವ್ರಿಗೆ ಕಟ್ಟಕ್ಕೂ ಇದಿಲ್ಲ, ಮಾಡಕ್ಕೂ ಇದಿಲ್ಲ ಅಂತವ್ರು ಹೇಳ್ತಾರೆ. ನಾವ್ ಹಂಗ ಹೇಳಲ್ಲ ಅಣ್ಣ, ಅವೇ ನಮ್ ಮನೆ ದೇವ್ರು.
ಇವಾಗ ಖರ್ಚು ಎಷ್ಟಾಯ್ತು ಅಣ್ಣ ಒಂದು ದಿನಕ್ಕೆ ಇವಕ್ಕೆ?
ಅಣ್ಣ, ಒಂದು ದಿವಸಕ್ಕೆ ಒಂದೂವರೆ ಸಾವಿರ ರೂಪಾಯಿ ಖರ್ಚು ಬರ್ತಾವಣ್ಣ. ಒಂದೂವರೆ ಸಾವಿರ ರೂಪಾಯಿ ಖರ್ಚು ಬರ್ತವೆ.
ಏನ್ ಕೊಡ್ತೀರಾ?
ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಹೊಟ್ಟು, ಹಾಲು, ಮೊಟ್ಟೆ.
ಯಾವ್ಯಾವ ಜಾತ್ರೆ ಹೋಗ್ತೀರಣ್ಣ?
ಅಣ್ಣ, ಮಾಗಡಿ ಒಂದ್ ಬಿಟ್ರೆ ಇನ್ಯಾವ ಜಾತ್ರೆಗೂ ಹೋಗಲ್ಲ ಅಣ್ಣ.
ಯಾವತ್ತೂ ಹೋಗಲ್ಲ.
ನಮ್ಮ ಮಾಗಡಿ ಜಾತ್ರೆನೇ ಗಂಡ್ ಜಾತ್ರೆ.
ಇಲ್ಲೇ ಕೊಟ್ರು?
ಹೌದಣ್ಣ.
ಇಲ್ಲ ಅಂದ್ರೆ?
ಮನೆಗ್ ಹೋಯ್ತವಣ್ಣ.
ಹಳ್ಳಿಕಾರ್ ಬಗ್ಗೆ ಏನಾದ್ರೆ ಹೇಳೋದಿದೆ?
ಏನ್ ಹೇಳ್ತೀರಣ್ಣ, ಈಗ ನಿಮ್ ಕಣ್ ಮುಂದೆನೆ ಐತಲ್ಲ ಅಣ್ಣ, ಹಳ್ಳಿಕಾರ್ ಯಾವ್ದು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನಾವ್ ಅದೇನ್ ಹೇಳೋ ಅಂತದ್ ಏನೂ ಇಲ್ಲ, ಗೊತ್ತಾಯ್ತಾ? ಏನೋ ಎರಡಲ್ಗೆ ಇಷ್ಟು ದಪ್ಪ, ಇಷ್ಟು ಸೈಜು ಅವೇ ಅಣ್ಣ ಎರಡಲ್ಲು. ನೋಡೋಣ ಮುಂದಕ್ಕೆ.
ಎಷ್ಟು ಹೇಳ್ತಾ ಇದ್ದೀರಣ್ಣ?
ಅಣ್ಣ, ಇವ್ ನಾವು ಐದ್ ಲಕ್ಷ ಹೇಳ್ತಾ ಇದೀವಿ.
ಐದು ಲಕ್ಷ. ಯಾರಾದ್ರು ಕೇಳಿದಾರ?
ಅಣ್ಣ, ಕೇಳೋರೆ, ಸುಮಾರು ಜನ ಕೇಳೋರಣ್ಣ, ಎತ್ ಕೊಟ್ಟಿಲ್ಲ ಅಣ್ಣ.
ಎಷ್ಟೆಲ್ಲ ಆಗೋಣ?
ಅಣ್ಣ, ಹಾಲಲ್ಲಿ ಇನ್ನೂನು.
ಹಾಲಲ್ಲಿ. ಇವಕ್ಕೆ ಎಷ್ಟು ಹೇಳ್ತೀರಣ್ಣ ಬೆಲೆ?
ಅಣ್ಣ, ಇವ್ ಮೂರುವರೆ ಲಕ್ಷ ಹೇಳ್ತಾ ಇದೀವಿ ಅಣ್ಣ.
ಮೂರುವರೆ ಲಕ್ಷ ಎಂಟು ಕಣ ಹೇಳ್ತಾ ಇರೋದು ಬೆಲೆ?
ಅಣ್ಣ, ಹಾಲಲ್ಲು ಇನ್ನೂ ಒಂದ್ ವರ್ಷದ ಕರುಗಳು ಇಲ್ಲ, ಒಂಬತ್ ತಿಂಗಳು ಕರುಗಳು ಇವು.
ಒಂಬತ್ತು ತಿಂಗಳು.
ಹಾ.
ಅದಕ್ಕೇನೋ ಅಷ್ಟು?
ಇವ್ ಹೌದಣ್ಣ.
ಅಣ್ಣ, ನಿಮ್ಮ ನಂಬರ್ ಹೇಳಿ.
Nine double zero eight seven five six seven three eight, Salman Pasha ಅಂತ.